ಕೊರೋನಾ ಕರ್ತವ್ಯ ಸಂದರ್ಭದಲ್ಲಿ ಕರ್ತವ್ಯ ನಿರ್ವಹಿಸ ನಿರ್ವಹಿಸ್ತಾ ಇರುವಂಥ ಸಂದರ್ಭದಲ್ಲಿ ಸತ್ತೋದರೆ ಅವರಿಗೆ ಇಮ್ಮಿಡಿಯೇಟಾಗಿ ಐವತ್ತು ಲಕ್ಷ ರೂಪಾಯಿ ನಾವು ಪರಿಹಾರವನ್ನು ಕೊಡ್ತೀವಿ ಅಂತ ಏನು ಘೋಷಣೆ ಮಾಡಿದ್ರು. ನಾಚಿಕೆ ಆಗಬೇಕು ಬಿ ಜೆ ಪಿಯವ್ರಿಗೆ. ರಾಜ್ಯದಲ್ಲಿ ನಮಗಿರುವಂಥ ಮಾಹಿತಿ ಪ್ರಕಾರ ಸುಮಾರು ಆರುನೂರು ಜನ ಸತ್ತಿದ್ದಾರೆ. ಇಲ್ಲಿಯವರೆಗೂ ಕಾಂಪೆನ್ಸೇಷನ್ ಕೊಟ್ಟಿರುವಂಥದ್ದು ಕಳೆದ ನಾಲ್ಕು ತಿಂಗಳಿಂದ ಕೊಟ್ಟಿರುವಂಥ ಕಾಂಪೆನ್ಸೇಷನ್ನು ಐವತ್ತು ಲಕ್ಷ ರೂಪಾಯಿ ಏನು ಘೋಷಣೆ ಮಾಡಿದರು, ಕೊಟ್ಟಿರುವಂಥ ಸಂಖ್ಯೆ ಬರೀ ಹದಿಮೂರು ಜನಕ್ಕೆ ಮಾತ್ರ. ಯಾವುದೋ ಇನ್ಶೂರೆನ್ಸ್ ಕಂಪ್ನಿಗೆ ಅಟ್ಯಾಚ್ ಮಾಡಿ ಬಿಟ್ಬಿಟ್ಟವ್ರೆ. ಇನ್ಶೂರೆನ್ಸ್ ಕಂಪ್ನಿಯವರು ನೀವು ಪ್ರೀಮಿಯಂ ಕಟ್ಟಿಲ್ಲ, ಒಂದು ಕಟ್ಟಿ ಒಂದು ಪ್ರೀಮಿಯಮ್ ಪ್ರೀಮಿಯಮ್ ಕಟ್ಟಿಲ್ಲ ನಮಗೆ. ಮೈಸೂರಲ್ಲಿ ನೀವು ಒಂದೇ ತಿಂಗಳಿಗೆ ಮೂರು ಜಿಲ್ಲಾಧಿಕಾರಿಗಳನ್ನ ಚೇಂಜ್ ಮಾಡಿದ್ರಿ, ಯಾವ ಪುರುಷಾರ್ಥಕ್ಕೆ? ಈಗ ಮೊನ್ನೆ ಶರತ್ ಅಂತ ನೀವು ತಗೊಂಬಂದಲ್ಲಿ ಹಾಕಿದ್ರಿ. ಆ ಹಿಂದೆ ಅಭಿರಾಮ್ ಜಿ ಶಂಕರ್ ಅವರಿದ್ದರು, ಚೆನ್ನಾಗಿ ಕೆಲಸ ನಿರ್ವಹಿಸ್ತಾ ಇದ್ದರು. ಅವರು ಇನ್ನೂ ಒಂದು ಮೂರು ತಿಂಗಳ ಕಾಲ ಕಂಟಿನ್ಯೂ ಮಾಡುವಂಥದ್ದಕ್ಕೆ, ಇಲ್ಲ ಸೆಂಟ್ರಲ್ ಗೌರ್ಮೆಂಟ್ ಅಪಾಯಿಂಟ್ಮೆಂಟ್ ಇದ್ದರೆ ಅವರಿಗೆ ಸೆಂಟ್ರಲ್ ಗೌರ್ಮೆಂಟ್ಗೆ ನಾವು ಇನ್ನೂ ಒಂದು ಮೂರು ತಿಂಗಳು ಕಳಿಸಲ್ಲ ಅಂತ ಬರೆಯುವಂಥದ್ದಕ್ಕೆ ಏನು ಬಂದಿತ್ತು ನಿಮಗೆ ರೋಗ? ಬರಿಬೋದಾಗಿತ್ತಲ್ಲ, ಅವ್ರನ್ನೇ ಕಂಟಿನ್ಯೂ ಮಾಡ್ಬೋದಿತ್ತಲ್ಲ. ಆಯಿತು, ಅವ್ರು ಹೋದ ಮೇಲೆ ಬಿ ಶರತ್ ಅವ್ರನ್ನ ನೀವು ತಗೊಂಬಂದ್ರಿ. ಗುಲ್ಬರ್ಗ ಪಾಪ ಅಲ್ಲೆಲ್ಲೋ ಡಿ ಸಿ ಆಗಿ ಚೆನ್ನಾಗಿ ಕೆಲಸ. ಸರಿ, ಮೈಸೂರು ತಗೊಂಬಂದು ಹಾಕಿದ್ಮೇಲೆ ಇಪ್ಪತ್ತೊಂಬತ್ತು ದಿವಸಕ್ಕೆ ನೀವು ಇಮ್ಮಿಡಿಯೇಟಾಗಿ ಚೇಂಜ್ ಮಾಡಾಕ್ಬಿಟ್ರಿ. ಚೇಂಜ್ ಮಾಡಿ ಅವ್ರು ಯಾರೋ ರೋಹಿಣಿ ಸಿಂಧೂರಿ ಅಂತ ನೀವು ತಗೊಂಬಂದು ಹಾಕ.